ಸಮಸ್ತ ರೈತ ಬಾಂಧವರಿಗೆ ಈ ನಿಮ್ಮ ನೈಸರ್ಗಿಕ ಕೃಷಿಕ ವೀರೇಶ್ ಮಣ್ಣುಗುಳಿ ಮಾಡುವ ನಮಸ್ಕಾರ. ಇವತ್ತು ನಾವೊಂದು ಮತ್ತೆ ಒಂದು ಹೊಸ ತಂತ್ರಜ್ಞಾನದ ಮೂಲಕ ಕರ್ನಾಟಕದ ರೈತರ ಮುಂದೆ ಬಂದಿದ್ದೀನಿ. ಅದೇನು ಅಂತಂದ್ರೆ, ಕಬ್ಬು ಕಟಾವ್ ಆದ್ಮೇಲೆ ನಾವೆಲ್ಲರೂ ಏನ್ ಮಾಡ್ತೀವಿ, ಮಡ್ಡ ಹೊಡಿಯೋದು ಅಥವಾ ಕೋಲಿ ಹೊಡಿಯೋದು ಅಂತ ಹೇಳಿ ಮ್ಯಾನುವಲಿ ಮಾಡಿಸ್ತೀವಿ. ಮ್ಯಾನುವಲಿ ಮಾಡಿಸೋದ್ರಿಂದ ಏನಾಗತ್ತಾ, ಒಂದ್ ಎಕರೆಗೆ 4ರಿಂದ 5 ಗಂಡಾಳು ಬೇಕು ಹೊಡಿಬೇಕು ಅಂತಂದ್ರೆ. ಒಬ್ಬರಿಗೆ ಸಾಮಾನ್ಯವಾಗಿ 8 ಗಂಟೆಗೆ ಬರ್ತಾರೆ, ಇವತ್ತು 2 ಗಂಟೆಗೆ ಹೋಗ್ತಾರೆ. 500 ರೂಪಾಯಿ ಸಂಬಳ. ಒಂದ್ ಎಕರೆ ಆಗ್ಬೇಕು ಅಂತಂದ್ರೆ ಸುಮಾರು ಒಂದ್ 5 ಜನ ಆಳ ಲೇಬರ್ ಬೇಕಾಗ್ತದೆ. ಹಾಗಾಗಿ 2,500 ರೂಪಾಯಿ ಆಯ್ತು ಒಂದ್ ಎಕರೆ ಕೂಲಿ ಹೊಡಿಲಿಕ್ಕೆ. ನಾನು ಹೋದ ವರ್ಷ ಏನ್ ಮಾಡಿದ್ದೆ, ಬ್ರಷ್ ಕಟ್ಟರಿಂದ ಹೆಗಲಿಗೆ ಹಾಕೊಂಡು ನಾನೇ ಬ್ರಷ್ ಕಟ್ಟರಿಂದ ಹೊಡೆದಿದ್ದೆ. ಅದು ತುಂಬಾ ಚೆನ್ನಾಗೂ ಆಗಿತ್ತು. ಆದ್ರೆ ಅದು ಎಲ್ಲಾ ಕಡೆ ಅಪ್ಲೈ ಆಗ್ಲಿಲ್ಲ. ಕಾರಣ ಏನಂತಂದ್ರೆ ಒಂದೊಂದು ಜಮೀನುಗಳಲ್ಲಿ ಅವು ಬೋಧಗಳು ಸರಿಯಾಗಿ ಏರಿರೋದಿಲ್ಲ, ಮತ್ತೆ ಕಲ್ಲು ನೆಲ ಇರ್ತದೆ. ಕಲ್ಲು ನೆಲ ಇತ್ತಂತಂದ್ರೆ ಅಲ್ಲಿ ಬ್ರಷ್ ಕಟ್ಟರ್ ನಡೆಯೋದಿಲ್ಲ. ಆ ಕಾರಣಕ್ಕಾಗಿ ನಮ್ಮೂರಿನ ಅಪ್ಪು ಕರಾಬಿ ಅನ್ನುವಂತ ಒಬ್ರು ನಮ್ಮ ಸ್ನೇಹಿತರು ಒಂದು ಹೊಸ ಮಷೀನ್ ಅನ್ನ ಇನ್ವೆನ್ಷನ್ ಮಾಡಿದಾರೆ. ಅವರು ಹೊಸ ಮಷೀನ್ ಅನ್ನು ಕಂಡು ಹಿಡಿದಿದ್ದಾರೆ. ಅದು ಯಾವ ರೀತಿ ಅಂತಂದ್ರ, ಅಲ್ಲಿ ನೀವು ನೋಡ್ಬೋದು, ಒಂದು ಇಂಜಿನ್ ಫಿಟ್ ಮಾಡಿದಾರೆ. ಆ ಇಂಜಿನ್ಗೆ ಮುಂದೆ ಒಂದು ಶಾಫ್ಟ್ ಹಾಕಿ, ಕೆಳಗಡೆ ಬ್ಲೇಡ್ ಕೊಟ್ಟು, 2 ವೀಲ್ ಎಲ್ಲ ಹಾಕಿ, ಒಂದ್ ಚಾನಲ್ ಮಾಡ್ಕೊಂಡು ಹ್ಯಾಂಡಲ್ ಮಾಡಿದಾರೆ ಅದಕ್ಕೆ. ನಾನು ಅವಾಗ ಬ್ರಷ್ ಕಟ್ಟರ್ಗೆ ಒಂದ್ ದಿನಕ್ಕೆ 1 ಎಕರೆ ಹೊಡೆದ್ರ, ಅವರು ಒಂದ್ ದಿನಕ್ಕೆ 5 ಎಕರೆ ಹೊಡೆಯುವಂತ ಕೆಪಾಸಿಟಿದ ಒಂದು ಮಷೀನ್ ಅನ್ನ ರೆಡಿ ಮಾಡಿದಾರೆ. ತುಂಬಾ ಒಳ್ಳೆ ಭಾರಿ ಫಾಸ್ಟ್ ಆಗಿ ಆಗ್ತದ. ಆಮೇಲೆ ಯಾವುದೇ ರೀತಿ ಮೈ ಮೇಲೆ ಭಾರ ಇರೋದಿಲ್ಲ, ಏನಿಲ್ಲ, ಸುಮ್ನೆ ಹಿಡ್ಕೊಂಡು ತಳ್ಕೊಂಡು ಹೋಗ್ತಾ ಇರೋದಷ್ಟೇ. ಇದು ತುಂಬಾ ಈಸಿ ಆಗ್ತದ. ಪ್ರತಿಯೊಬ್ರು ಮಾಡ್ಕೊಳ್ದೇ ಇದ್ರು ಒಂದೊಂದು ಗುಂಪಲ್ಲಿ ಈ ರೀತಿ ಒಂದೊಂದು ಮಷೀನ್ ಅನ್ನ ತಾವು ತಗೊಂಡ್ಬಿಟ್ರ ಅಥವಾ ಮಾಡ್ಕೊಂಡ್ಬಿಟ್ರ ತಮಗ್ ಭಾರಿ ಅನುಕೂಲ ಆಗತ್ತ. ಈಗ ಹಬ್ಬ ಅಂತಂದ್ರೆ ನೀವು 1,000 ರೂಪಾಯಿ ಅದಕ್ಕೆ ಒಂದ್ ಪೆಟ್ರೋಲ್ ಹಾಕಿದ್ರೆ ಒಂದ್ 10 ಎಕರೆ ತನಕ ಹೊಡಿತದ ಅದು. ಹಂಗಾಗಿ ಲೇಬರ್ ಇವತ್ತ ಮೊದ್ಲೇ ಆಳುಗಳು ಸಿಗ್ತಿಲ್ಲ. ಆಳುಗಳು ಸಿಗದೇ ಇರುವಂತ ಈ ಒಂದು ದಿನಮಾನಗಳಲ್ಲಿ ಒಳ್ಳೊಳ್ಳೆ ತಂತ್ರಜ್ಞಾನವನ್ನ ನಾವೇ ಒಂದು ಜವಾರಿ ತಂತ್ರಜ್ಞಾನ ಅಂತ ಅನ್ಬೋದು ಇದಕ್ಕ. ಈ ತರ ರೆಡಿಮೇಡ್ ಎಲ್ಲೂ ಸಿಗಲ್ಲ ನಿಮಗ. ಅವ್ರೇನೋ ಒಂದು ತಮ್ಮ ಒಂದು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ರೈತರಿಗೆ ಅನುಕೂಲ ಆಗ್ಲಿ ಅನ್ನುವಂತ ಹಿತದೃಷ್ಟಿಯಿಂದ ಒಂದು ಮಷೀನ್ ಅನ್ನ ಅವರೇ ರೆಡಿ ಮಾಡಿದ್ದಾರೆ.